ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಪತ್ನಿ ಪಾರ್ವತಿಗೆ supreme court ರಿಲೀಫ್ ವಿಚಾರ. ಸಿಎಂ ಸಾರ್ವಜನಿಕ ಜೀವನಕ್ಕೆ ಬಂದು 40 ವರ್ಷ ಆಯಿತು. ಆಗಿನಿಂದ ನಾನು ಅವರ ಜೊತೆಗಿದ್ದೇನೆ, ಅವರೆಂದಿಗೂ ಸ್ವಜನ ಪಕ್ಷಪಾತ ಮಾಡಿಲ್ಲ ಅಂಥೇಳಿ ಬೆಂಗಳೂರಿನಲ್ಲಿ ಸಚಿವ HC Mahadevappa ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನ್ಯಾಯಾಲಯ EDಗೆ ಛೀಮಾರಿ ಹಾಕಿದ್ದು ಸರಿಯಲ್ವಾ? ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಸಂವಿಧಾನ ರಕ್ಷಣೆ ಮಾಡುವ ಭರವಸೆ ಸಿಕ್ಕಿದೆ. ಇದಕ್ಕಿಂತ ಇನ್ನೇನು ಬೇಕು ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ. ಇನ್ನು muda ಹಗರಣದಲ್ಲಿ ಸಿಎಂ ಪಾತ್ರ ಇರಲಿಲ್ಲ, ಅವರು ಎಲ್ಲಿಯೂ ತಪ್ಪು ಮಾಡಿರಲಿಲ್ಲ. ಬಿಜೆಪಿಯವರು ಎಲ್ಲವನ್ನ ರಾಜಕೀಯ ಮಾಡಿದರು, ಎದುರಾಳಿಗಳ ಮೇಲೆ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿದ್ರು ಅಂತ ಮಹದೇವಪ್ಪ ಕಿಡಿಕಾರಿದ್ದಾರೆ.
supreme court ಅಲ್ಲಿ ಸಿಎಂ ಫ್ಯಾಮಿಲಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ, ಕಪಾಳ ಮೋಕ್ಷ ಅಂತಾನು ವ್ಯಾಖ್ಯಾನ ಮಾಡ್ತಿದ್ದಾರೆ.
ನೋಡಿ, ಸಾರ್ವಜನಿಕ ಜೀವನದಲ್ಲಿ ಸಿದ್ದರಾಮಯ್ಯನವರು ಬಂದು 40 ವರ್ಷ ಮೇಲಾಯಿತು. ನಾನು ಅವರು ಇಬ್ಬರು ಜೊತೆ ಜೊತೆಗೆ ಇದ್ದೀವಿ. ಎಂದೂ ಅವರು ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರದಲ್ಲಿ ಅವರಾಗಲಿ ಅವ್ರ ಕುಟುಂಬದಲ್ಲಿ ಅದರಲ್ಲಿ ತೊಡಗಿದ್ದು ನಾನು ಕಂಡೂ ಇಲ್ಲ, ಕೇಳೂ ಇಲ್ಲ, ನೋಡೂ ಇಲ್ಲ. ಏನೂ ಇಲ್ಲದೆ ಇರೋದನ್ನ ಕತೆ ಕಟ್ಬಿಟ್ಟು ರಾಜಕೀಯವಾಗಿ ಪಾದಯಾತ್ರೆ ಮಾಡ್ಕೊಂಡು JDS BJP ಸೇರಿಕೊಂಡು ಅವ್ರನ್ನ ಕಪ್ಪು ಚುಕ್ಕಿ ಮಸಿ ಬಡಿಯೋಕ್ಕೆ ಪ್ರಯತ್ನ ಮಾಡಿ ಅವರ ವ್ಯಕ್ತಿತ್ವನ ನಾಯಕತ್ವನ ಕಳೆಗುಂದಿಸೋಕೆ ಕೆಲಸ ಮಾಡೋದಲ್ಲ, ಎಷ್ಟೊಂದು ಮಾನಸಿಕ ಹಿಂಸೆ ಅನುಭವಿಸಿರ್ಬೋದು ರೀ. ಹಾಂ, ಅಂತಿಮವಾಗಿ ನ್ಯಾಯಾಲಯ ಏನು ಸ್ಪಷ್ಟವಾಗಿ ಹೇಳ್ತು? ರಾಜಕೀಯ ಮಾಡಬೇಡಿ, ನೀವೇನು ಸೂಪರ್ ಪೊಲೀಸಾ ಇಲ್ಲ ಇದು ಡ್ರೋನಾ ಎಲ್ಲದಕ್ಕೂ ಹೋಗಿ ಮಾಡೋದಕ್ಕೆ ಅಂತ ಹೇಳಿ ರಾಜಕೀಯ ಅಂಗಳದಲ್ಲಿ ಹೋಗಿ ಮಾಡಿ, ಕೋರ್ಟಿಗೆ ತರಬೇಡಿ, ಇಲ್ಲದೆ ಇರೋದಂತ ಚೀಮಾರಿ ಯಾಕೆ ಸಾಕಲ್ವಾ? ಕೇಂದ್ರ ಸರ್ಕಾರ ಹೇಗೆ ಎದುರಾಳಿಗಳ ವಿರುದ್ಧವಾಗಿ ಸಂವಿಧಾನ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಎದುರಾಳಿಗಳನ್ನು ರಾಜಕೀಯವಾಗಿ ಎಣಿಸ್ತಕ್ಕಂಥ ಪ್ರಯತ್ನವನ್ನು ಸಂವೈಧಾನಿಕ ಸಂಸ್ಥೆಗಳ ಮುಖಾಂತರ ಮಾಡ್ತಾರೆ ಅನ್ನೋದು ಅರ್ಥ ಆಗಲ್ವಾ? ಸೊ ಅಂತಿಮವಾಗಿ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ, ಭರವಸೆ ಇದೆ. ಸಂವೈಧಾನಿಕ ಸಂಸ್ಥೆಯ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಇರ್ತಕ್ಕಂಥದ್ದು ತುಂಬ ಹೆಮ್ಮೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗಿರೋ ನಂಬಿಕೆನ ಇನ್ನಷ್ಟು ಹೆಚ್ಚಿಸಿದೆ ನಮಗೆ.
ಸರ್, ನೀವು ಹೇಳ್ತಾ ಇದ್ರಿ ಸಿಎಂ ಅವರು ಕೂಡ ಮಾನಸಿಕವಾಗಿ ಈ ರೀತಿಯ ಒಂದು ಆಪಾದನೆಯಿಂದ ಕುಗ್ಗು ಹೋಗಿದ್ರು ಅನ್ನೋ ಮಾತನ್ನ ಹೇಳಿದ್ರು.
ಹೌದು, ಏನು ಅವ್ರಿಗೇನು ಅವ್ರಿಗೆ ಇನ್ವಾಲ್ವ್ಮೆಂಟು ಇಲ್ಲ, ತಪ್ಪು ಇಲ್ಲ, ಏನೂ ಮಾಡಿಲ್ವಲ್ಲ. There is no issue, they made it an issue, they politise the entire issue. And ಇನ್ಸ್ಟಿಟ್ಯೂಷನ್ಗಳನ್ನ, constitution created institution ರಾಜಕೀಯವಾಗಿ ಎದುರಾಳಿಗಳ ಮೇಲೆ ಬಳಸ್ಕೊಂಡು ಈ ಥರ ಮಾಡಿದ್ರೆ ಪ್ರಜಾಪ್ರಭುತ್ವ ಏನಾಗಬೇಕು ಭಾರತ ದೇಶದಲ್ಲಿ?
ಸರ್, ಈಗ EDಗೆ ಬ್ರೇಕ್ ಬಿದ್ದಿದೆ. ಸೊ ಲೋಕಾಯುಕ್ತ ತನಿಖೆ ಕೂಡ ಮುಂದುವರೆದಿದೆ, ಕೋರ್ಟಲ್ಲಿ ಕೇಸ್ ಇದೆ.
ಸಿ, ಅದು ನೋಡಿ, ಸೆಪ್ರೇಟ್ ಎನ್ಕ್ವೈರಿ. ಈ EDಗೆ ಹಾಕ ಸಾಕಲ್ವಾ? ಇದಕ್ಕಿಂತ ಇನ್ನೇನು ಬೇಕ್ರಿ?
BJP
You are all see pillars of democracy. ನೀವು ಅನಲೈಸ್ ಮಾಡ್ಬೇಕಪ್ಪ ದಯವಿಟ್ಟು.
ಸರ್ ಈಗ.
ಖಂಡಿತ ಸರ್. ಅಲ್ಲ ಸರ್, ಈಗ ಸಿಎಂ ಪತ್ನಿಯವರು ಪಾಪ ಮನೇಲಿ ಇದ್ದವ್ರನ್ನ ಕೋರ್ಟ್ ಮೆಟ್ಟಿಲು ಇರೋ ತರನು ಮಾಡಿದ್ರು.
ಅವ್ರು ಯಾವ ಥರ ಹೊರಗಡೆ ಬಂದಿದ್ರೇನ್ರಿ ಮನೆ ಬಿಟ್ಟು ಸಾರ್ವಜನಿಕವಾಗಿ? ಅವರೆಷ್ಟು ನೊಂದ್ಕೊಂಡಿರ್ಬೋದು.